ಗೈಸ್, ಏನು ಗೊತ್ತಾ, ನಾವಿಲ್ಲಿದ್ದೀವಲ್ಲ, ಇದು ಬರೀ ಕಾರ್ಪೊರೇಷನ್ ನೀರು. ಹಾಗಾಗಿ ನೀರು ಒಂದೇ ನೀರಲ್ಲ, ಹಾಗಾಗಿ ನನ್ನ ಸ್ಕಿನ್ನಲ್ಲೆಲ್ಲ ಚೇಂಜಸ್ ಆಗಿದೆ. ನಾನೇನು ಹಚ್ಚಿದೆ ಅವ್ರು ಮೇಕಪ್ ಮಾಡ್ತಾರೆ ಅಂತ ಅಂದ್ಕೊಂಬಿಟ್ರು. ನಾನು ಮೇಕಪ್ ಏನು ಮಾಡಲ್ಲ, ಗೊತ್ತಲ್ಲ, ಮಾಯಿಶ್ಚರೈಸರಲ್ಲೇ ಹಚ್ತಾ ಇರೋದು. ಈಗ ನಾನಿನ್ನು ಕ್ರೀಮ್ ತರೋಕ್ಕೂ ಹೋಗಿಲ್ಲ, ಸನ್ಸ್ಕ್ರೀನೆಲ್ಲ ಖಾಲಿಯಾಗಿದೆ. ಇಲ್ಲಿ ಒಂದೇ ನೀರಲ್ಲ, ಒಂದೇ ನೀರು ಇರೋದ್ರಿಂದ ಸ್ಕಿನ್ಗೆ ಯಾವುದೇ ರೀತಿ ಅಡ್ಡ ಪರಿಣಾಮ ಬೀಳಲ್ಲ. ಆ ಮನೇಲಿ ಏನಾಗಿತ್ತು ಅಂದರೆ ಬೋರ್ ನೀರು ಪ್ಲಸ್ ಕಾರ್ಪೊರೇಷನ್ ನೀರು ಎರಡು ಮಿಕ್ಸ್ ಬರ್ತಾಯಿತ್ತು. ಹಂಗಾಗಿ ಸ್ಕಿನ್ ಡಲ್ಲಿತ್ತು, ಸುಮಾರು ಪ್ರಾಬ್ಲಮ್ ಇತ್ತು. ನಾವು ಆ ಮನೆ ಯಾಕೆ ಖಾಲಿ ಮಾಡಿದ್ವಿ ಅಂದರೆ, ಅಲ್ಲಿ ಬಟ್ಟೆ ಒಣಗೋ ಕಡೆ ಜಾಗ ಇಲ್ಲ, ಮನೆ ಫುಲ್ಲು ಕತ್ತಲೆ, ಇನ್ನೇನು ನೀರೆಲ್ಲ ಹಾಕ್ಕೊಳ್ಳೋಕ್ಕೆಲ್ಲ ಸಮಸ್ಯೆ, ಎಲ್ಲ ಸಮಸ್ಯೆಗಳಿದ್ದಿದ್ದು. ಅಷ್ಟೊಂದು ದುಡ್ಡು ಕೊಟ್ಟು ಲೀಸಿಗೆ ಹಾಕ್ಕೊಂಡು ಏನು ಸಫರ್ ಪಡೋದು ಅಂತ ಖಾಲಿ ಮಾಡಿದೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನಿಲ್ಲ. ಅವರು ಮಾಡಬೇಡಿ, ಇನ್ನೂ ಒಂದು ವರ್ಷ ಇರಿ ಅಂದರು. ನಾವಿಲ್ಲ, ಆಗಲ್ಲ, ಅಷ್ಟೊಂದು ದುಡ್ಡು ಕೊಟ್ಟು ಫೆಸಿಲಿಟೀಸ್ ಇಲ್ಲ ಅಂತೇಳಿ ಚೇಂಜ್ ಮಾಡಿದ್ವಿ. ಗೈಸ್, ಸಂಧಿವಾತಕ್ಕೆ ಬೆರಳುಗಳು ಪೇನ್ ಆಗೋದಕ್ಕೆ ಮೂರು ಎಕ್ಸಸೈಸ್ ಮಿಕ್ಸ್ ಎಕ್ಸಸೈಸ್ ಇದೆ. ಹೆಂಗೆ ಮಾಡಬೇಕಂದ್ರೆ, ಈ ಬೆರಳುಗಳು ಹತ್ತು ಸರಿ ಐದು ಬೆರಳುಗಳನ್ನು ಕೂಡಿಸ್ಬೇಕು ಹಿಂಗೆ. ಹತ್ತು ಸರಿ ಮಾಡಬೇಕು. ಆಮೇಲೆ ಹಿಂಗೆ ನಾಲ್ಕು, ಒಂಬತ್ತು, ಹತ್ತು, ಹತ್ತು. ಆಮೇಲೆ ಹಿಂಗೆ ಒಂದೊಂದೇ ಬೆರಳನ್ನ ಟಚ್ ಮಾಡಬೇಕು. ಈ ಮೂರು ಎಕ್ಸಸೈಸ್ಗಳನ್ನ ಮಾಡೋದ್ರಿಂದ ಸಂಧಿವಾತಕ್ಕೆ ಬೆರಳುಗಳು ಪೇನ್ ಆಗುತ್ತಲ್ಲ, ಅದು ಹೊರಟೋಗುತ್ತೆ. ಯಾರ್ಯಾರಿಗೆ ಸಂಧಿವಾತ ಪೇನ್ ಆಗುತ್ತೆ ಅವ್ರು ಮಾಡ್ಕೋಬೋದು. ಇಂಟೇಕ್ ನಾವು ಏನಾದರೂ ಇದಕ್ಕೆ ರೆಮಿಡಿ ಮಾಡ್ಕೊಳ್ಳೋದಾದರೆ ಬಿಲ್ಪತ್ರೆ, ಬಿಲ್ಪತ್ರೆನ ಕುದಿಸಿ ಅದ್ರ ಕಷಾಯ ಮಾಡ್ಕೊಂಡು ಕುಡಿಯೋದ್ರಿಂದ ಬೆವರು ವಾಸನೆಯೂ ಬರಲ್ಲ, ಸಂಧಿವಾತಗಳ ಪೇಯ್ನ್ ಬರಲ್ಲ, ಮತ್ತು ಕಿಡ್ನಿ ಫಂಕ್ಷನ್ ಕೂಡ ಚೆನ್ನಾಗಿ ಆಗುತ್ತೆ, ಬಾಡಿ ಪೇಯ್ನ್ ಕೂಡ ಬರಲ್ಲ. ಎಲ್ಲದಕ್ಕೂ the best. ಶಿವನಿಗೆ ಪೂಜೆ ಮಾಡೋದ್ರಿಂದ ಪಾಪ ಪರಿಹಾರ ಆಗುತ್ತೆ. ಹಾಗೆ ಬಿಲ್ಪತ್ರನ ನಾವು ಸೇವಿಸೋದ್ರಿಂದ ಇಡೀ ಬಾಡಿಲಿರೋ ದೋಷ ಪಾಪ ಹೆಂಗೆ ಪರಿಹಾರ ಆಗುತ್ತೋ ಪೂಜೆ ಮಾಡೋದ್ರಿಂದ, ಹಾಗೆ ನಮ್ಮ ದೇಹದಲ್ಲಿರೋ ಕಶ್ಮಲಗಳು, ಬ್ಯಾಡ್ ಟಾಕ್ಸಿನ್ಸು, ಕೆಟ್ಟದ್ದು ಎಲ್ಲ ಫುಲ್ಲು ರಿಲೀಸ್ ಆಗುತ್ತೆ. ಒಂದಕ್ಕೊಂದಕ್ಕೆ ಹೆಂಗೆ ಲಿಂಕ್ ಇರುತ್ತೆ ನೋಡಿ ಅಲ್ವಾ. ಓ ಗಾಡ್, ಎಣ್ಣೆ ಚೆಲ್ಲಬಾರ್ದು, ಎಲ್ಲಿ ಚೆಲ್ಲದೆ? ಛೇ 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 ಛೇ, ವ್ಯಯ, ದುಡ್ಡು ವ್ಯಯ ಎಣ್ಣೆ ಚೆಲ್ಲಿದ್ರೆ.
ಕನಸೆಂದರೆ ತುಂಬ ಇಷ್ಟನೋ, ಆ ಕನಸಲ್ಲೆಲ್ಲ ಇವನೇ ಬರ್ತಾನೋ, ಓ ತೋಳನ ಸೇರಲಿ. ಏನಿದೆ ಏನಿದೇನು ಮಾಟ, ನೋಡಿದ ನೀತಿದಚ್ಚರಿ, ಸೊಬಗೆ ಸೂರೆ ಹೋದ ಬೇಟ, ನೋಡಿದ ನೀತಿದಚ್ಚರಿ.
ಏ ಅಲ್ಲಿ ಹೋಗಮ್ಮ, ನೀನು ಇಲ್ಲೇ ಏನಕ್ಕಿರ್ತೀಯ?
ನಾವು ಹಿಂಗೆಲ್ಲ ಹಾಡೋದು ನೋಡಿ ಕೆಲವರು ಏನಪ್ಪ ಹಿಂಗೆಲ್ಲ ಹಾಡ್ತಾರೆ ಅಂತ ಅಂದ್ಕೊತಾರೆ. ಎಲ್ರಿಗೂ ಈ ಮನಸ್ಥಿತಿ ಬರಲ್ಲ ಅಲ್ವಾ? ಕೆಲವ್ರಿಗೆ ಕ್ಯಾಮ್ರಾ ಅಂದರೆ ಕ್ರೇಜ್ ಇರುತ್ತೆ. ಅವ್ರನ್ನ ಅವರು ಅವ್ರನ್ನವರು ಪ್ರೆಸೆಂಟಬಲಾಗಿ ಇಟ್ಕೊಳ್ಳೋಕ್ಕೆ ಇಷ್ಟಪಡ್ತಾರೆ. ಒಬ್ಬೊಬ್ರಿಗೆ ಒಂದೊಂದ್ರಲ್ಲಿ ಇಂಟ್ರೆಸ್ಟ್ ಇರುತ್ತೆ. ಇದು ಮೂರು ದಿನದ ಸಂತೆ, ನಗ ನಗುತ್ತ ಮಾಡಬೇಕು, ಚಿಂತೆ ಎಂಬ ಸಂತೆ ಬಿಟ್ಟು ಹಾಕಬೇಕು. ನಮಗೇನು ಬೇಕೋ ಅದನ್ನು ನಾವೇ ಮಾಡ್ಕೋಬೇಕು. ಮ ನಮಗೆ ಅದು ಎಲ್ಲ ಇದೆ ಅಂದರೆ ಓಕೆ, ಎಲ್ಲ ಇದ್ದು ಆಸೆ ಪಟ್ಟರೆ ಅದು ತಪ್ಪು. ನಮಗೆ ಏನಿಲ್ಲ ಅದು ನಾವು ಪಡ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ಎಲ್ಲ ಇದ್ದು ಆಸೆ ಪಟ್ಟಾಗ ತಪ್ಪಾಗುತ್ತೆ. ನಮಗೇನು ಇಲ್ಲ ಅಂದಾಗ ಅದನ್ನು ಪಡ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ಇದು ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನು? ಎಷ್ಟು ಚೆನ್ನಾಗಿ ಬಂದು ಕೂತೈತಲ್ಲ ಅಲ್ಲಿ. ನಮ್ಮ ಮನೆ ಒಳಗೆ ಬಂದಿದ್ರೆ ಇನ್ನೂ ಒಳ್ಳೇದಾಗೋದು ನಮಗೆ. ಹೆಂಗೆ ಡೋರ್ ಓಪನ್ ಇತ್ತು.
ಹ್ಞೂ ಡೋರ್ ಓಪನ್ ಇದ್ರೆ ಯಾವ ಪಕ್ಷಿನೂ ಬರಲ್ಲ.
ಇದು ಕೋಗಿಲೆನಾ?
ಕೋಗಿಲೆ ಅಲ್ಲ,
ಕೋಗಿಲೆ ಹಿಂಗಿರುತ್ತಾ? ಅದು ಕೋಗಿಲೆ ಕೋ ಕೋಗಿಲೆಗೆ ಬ್ರೌನ್ ಕಲರ್ ಇರಲ್ಲ, ಇದೇ ಹಿಂಗೆ ಇರುತ್ತೆ, ಕಟ್ ಇದು ಕಪ್ಪಗಿರುತ್ತೆ ಅಷ್ಟೆ.
ರೆಡ್ ಐಸ್ ಅದಕ್ಕೆ, ಅದಕ್ಕೂ ಹಂಗೆ ಇರುತ್ತೆ.
ಹ್ಞೂ ಎಷ್ಟೊತ್ತು ಕೂತೈತೆ.
ಅಲ್ಲಿ ಹೋಗು, ಅಲ್ಲಿ ನೀನು ಅಲ್ಲಿ ನಿಂತ್ಕೊಂಡ ತಕ್ಷಣ ಹಾರೋಗುತ್ತದು.
ಇವ್ರಿಗೂ ಒಳ್ಳೇದು, ಅವ್ರ ಮನೆ ಮೇಲೆ ಕೂತಿತ್ತಲ್ಲ ಅವರಿಗೆ ಒಳ್ಳೇದು. ಅಂದರೆ ಅವ್ರು ನೋಡ್ತಾ ಇಲ್ಲ ಅಷ್ಟೆ. ಆಯಿತು. ಗಾಯ್ಸ್, ಇದೇನು ಗೊತ್ತಾ? ಅಮೃತ ಬಳ್ಳಿ. ತಿನ್ನಿ, ಒಳ್ಳೇದು. ತಿಂದರೆ ಬೆಳಗ್ಗೆ ಯಾವ ಕಾಯಿಲೆನೂ ಬರಲ್ಲ. Boost is secret of my energy. Guys, ಇದೇನು ಗೊತ್ತಾ? ಪುಂಡಿ ಸೊಪ್ಪು. ಇಲ್ಲಿ ಮಾರ್ತಾಯಿದ್ರು ನಮ್ಮ ಮನೆ ಹತ್ರ, ತೊಗೊಂಬಂದೆ. ಇದರಲ್ಲಿ ಏನು ಮಾಡಬೇಕು ಗೊತ್ತಿಲ್ಲ. ಇದು ಕಫಕ್ಕೆ ಒಳ್ಳೆಯದು, ಪಿತ್ತಕ್ಕೆ ಒಳ್ಳೆಯದು, ವಾಕರಿಕೆ ಆಗ್ತಿದ್ರೆ ಒಳ್ಳೆಯದು, ಮತ್ತು ಬಾಯಿ ರುಚಿ ಇದ್ದರೆ, ರುಚಿ ಇದ್ದರೆ ರುಚಿ ಬರುತ್ತೆ. ಮಾಡಬೇಕಿದ್ರಲ್ಲಿ ಏನು ಮಾಡೋದು ಗೊತ್ತಿಲ್ಲ. ಚಟ್ನಿ ಮಾಡೋದಾ ಪಲ್ಯ ಮಾಡೋದಾ ಗೊತ್ತಿಲ್ಲ, ನೋಡ್ಕೋಬೇಕು ಹೆಂಗೆ ಮಾಡೋದಂತ. ಏನಾದರೂ ಸೊಪ್ಪು ಬೇರೆ ಬೇರೆ ಥರದ್ದು ಡಿಫ್ರೆಂಟಾಗಿ ಅದು ಇದು ಇದ್ದರೆ ಎತ್ಕೊಂಬಂದ್ಬಿಡ್ತೀನಿ ನಾನು. ಸೊಪ್ಪು ತಂದಿದ್ದೀನಿ ಇವತ್ತೆಲ್ಲ. ಸೊಪ್ಪಿನ ಮೇಳ ಆಗಿದೆ ನಮ್ಮನೆ ಇವತ್ತು. ಪೂಜೆಗೆ ವೀಳ್ಯದೆಲೆ, ಜೋಳ, ಕಾರ್ನ್, ಮತ್ತು ಪುಂಡಿ ಸೊಪ್ಪು. ಪುಂಡಿ ಸೊಪ್ಪಲ್ಲಿ ನೀವೇನು ಮಾಡ್ತೀರಾ, ಹೆಂಗೆ ಮಾಡ್ತೀರಾ? ನಾನು ಈಗ ಯೂಟ್ಯೂಬ್ ನೋಡಬೇಕು, ನೋಡಿಕೊಂಡು ಮಾಡಬೇಕು. ಮಾರ್ಕೆಟಿಗೆ ಹೋದಾಗ, ಮಾರ್ಕೆಟ್ ಅಂದರೆ ಮಾರ್ಕೆಟ್ಗೆ ಹೋಗಿಲ್ಲ, ಇಲ್ಲಿ ನಮ್ಮ ಮನೆ ಹತ್ರ ಹೋಗಿದ್ದೆ ತರೋಣ ಅಂತ, ಎಲೆ ತರೋಣ ಅಂತ, ವೀಳ್ಯದೆಲೆ ಪೂಜೆಗೆ. ಅವಾಗ ಶುಕ್ರವಾರ ಅಲ್ಲ, ಎಲೆ ಬೇಕಿತ್ತು. ಹಂಗೆ ಸೊಪ್ಪು ಕಾಣ್ತು. ಇವೆಲ್ಲ ರೇರ್ ಸೊಪ್ಪುಗಳು, ಪುಂಡಿ ಸೊಪ್ಪು, ಅನ್ಗನೆ ಸೊಪ್ಪು, ಇವೆಲ್ಲ ಯಾವಾಗಲೂ ಸಿಗುವಂಥ ಸೊಪ್ಪುಗಳಲ್ಲ, ಎಲ್ಲ ರೇರ್ ಸೊಪ್ಪಲ್ಲ, ಹಂಗಾಗಿ ತೊಗೊಂಬಂದೆ. ಮಾಡಬೇಕಾದ್ರೆ.